ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೋಡಿ, ಹಳದಿ ಬಣ್ಣದ ಗುಲಾಬಿ ಹೂವು ಎಷ್ಟು ದೊಡ್ಡ ಸೈಜಲ್ಲಾಗಿದೆ. ಇದು ಮೂರು ಕಲರ್ ಚೇಂಜ್ ಆಗುತ್ತೆ ಇದರಲ್ಲಿ. ಇವಾಗ ಈ ಥರ ಇರುತ್ತೆ, ಇನ್ನೊಂದು ಸ್ವಲ್ಪ ಬೇರೆ ಕಲರಿಗೆ ಹೋಗಿ ಇನ್ನೊಂದು ಥರ ಕಲರ್ ಆಗುತ್ತೆ. ಅದು ದೊಡ್ಡ ದೊಡ್ಡ ಸೈಜಲ್ಲೇ ಆಗ್ತಾಯಿದೆ ಅದು ಕೂಡ. ನಾನು ಸದ್ಯದಲ್ಲೇ ಗಿಡಗಳಿಗೆಲ್ಲ ವರ್ಮಿ ಕಾಂಪೋಸ್ಟ್ ಹಾಕ್ಕೊಟ್ಟಿದ್ದೆ. ಈಗ ತುಂಬ ಚೆನ್ನಾಗಿ ಮೊಗ್ಗುಗಳಿಂದ ತುಂಬಿಕೊಂಡಿದೆ. ಹಾಗೆ ಚಿಗುರು ಕೂಡ ತುಂಬ ಚೆನ್ನಾಗಿ ಬಂದು ಮೊಗ್ಗಿಡ್ಕೊಂಡೇ ಬಂದಿದೆ. ನಾನೆಲ್ಲ ಎಲೆನೆಲ್ಲ ಕಿತ್ತು ತೆಗೆದುಬಿಟ್ಟಿದ್ದೆ, ಒಂದು ಎಲೆಯನ್ನೇ ಇಟ್ಟಿರಲಿಲ್ಲ. ಕಿತ್ತುಬಿಟ್ಟು ಮನೆಯಲ್ಲೇ ರೆಡಿ ಮಾಡಿರುವಂಥ ಗೊಬ್ಬರನ ಹಾಕಿಕೊಟ್ಟೆ. ತುಂಬ ಚೆನ್ನಾಗಿ ಹೂಗಳಿಂದ ತುಂಬಿಕೊಂಡಿದೆ. ಎಲ್ಲ ಗಿಡಕ್ಕೂ ಅಷ್ಟೇ ರೀಪೋಟ್ ಅಂತ ಮಾಡೋಕ್ಕೋಗಿಲ್ಲ. ಸ್ವಲ್ಪ ಮಣ್ಣು ಗೊಬ್ಬರ ಎಲ್ಲ ತೆಗೆದು ಮೇಲ್ಗಡೆದನ್ನ ಮತ್ತಿರೋ ಮಣ್ಣನ್ನು ಮೇಲೆ ಕೆಳಗೆ ಮಾಡಿಬಿಟ್ಟು ಅದಕ್ಕೇ ಗೊಬ್ಬರನ ಹಾಕ್ಬಿಟ್ಟಿದ್ದೀನಿ. ಸ್ವಲ್ಪ ಮಣ್ಣಿಗೆ ಗೊಬ್ಬರನ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಟ್ಟಿದ್ದೀನಿ. ನೋಡಿ ಇಲ್ಲಿ ಅಮ್ಮ ಮಕ್ಕಳ ಆಟನ.
ಹ್ಞೂ, ಎಂತಕ್ಕೆ ಮಾಡ್ಕೊಂಬುದು ಇದು?
ಇದು ಗಂಟ್ಲು ನೋವು, ಥಂಡಿ ಎಲ್ಲ ಬತ್ತಾರೆ, ರಾಶಿ ಎಲ್ಲ ಆಗ್ತದೆ.
ಥಂಡಿ ಎಲ್ಲ ಹ್ಞೂ,
ಆರು ಇಷ್ಟು ಕಾಳು ಮೆಣಸು ಹಾಕಿ ಪೌಡ್ರ್ ಮಾಡಿ ಬಿಡ್ಬೋದು. ನಿನ್ನೆ ಇದು ಲವಂಗ,
ಲವಂಗ, ಕಾಳುಮೆಣಸು, ಅರಿಶಿನ.
ಅರಿಶಿನ ಇದನ್ನು ಇದು ಮಾಡು ಎಂಥದ್ದು
ಇಮ್ಯುನಿಟಿ ಜಾಸ್ತಿ ಮಾಡ್ತು.
ಇಲ್ಲ ನೀರು ತರ್ತಾರಲ್ಲ ಕುಡಿತೇನೆ.
ಇದಕ್ಕೆ ಮಾಡೋದು
ಇವತ್ತಿನ ಇಷ್ಟ ಆಯ್ಕೊಂಡು ದಿನ ಕುಡಿದ್ರೆ ಥಂಡಿ ಇದು ದಿನ ಕುಡಿಯೋ ಬೆಳಗಾಂಚೆ ಇದ್ದು ಕೂಡ
ಹೆಲ್ತಿಗೆ ರಾಶಿ ಒಳ್ಳೇದು. ಹಸಿದ ಹೊಟ್ಟೆಲಿ ಕುಡಿಯೋ.
ಬೆಳಗಾಂಚೆ ಇದ್ದು ಕೂಡ ಕುಡಿಯೋ, ಉಜ್ಜಿದ ಹೊಟ್ಟೆಲಿ ಇದ್ದು ಕೂಡ ದಿವಸ ಕುಡಿಯೋದ, ಒಂದಿನ ಬಿಡ್ದೇನೋ ಕುಡಿಯೋ. ಇಮ್ಯುನಿಟಿ ಮತ್ತು ಬೆಳಗಾಂಚೆ ಥಂಡಿ ಗಂಟ್ಲು ನೋವು.
ಅಮ್ಮ ಇಲ್ಲಿಯ ವೆದರಿಗೆ ಕೋಲ್ಡ್ ಎಲ್ಲ ಆಗಬಾರ್ದು ಅಂತೇಳಿ ಅರಿಶಿನ ಪುಡಿ, ಹಾಗೆ ಅದಕ್ಕೆ ಕಾಳು ಮೆಣಸು, ನಂತರ ಲವಂಗ ಹಾಕಿಬಿಟ್ಟು ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿಕೊಂಡು ಸ್ವಲ್ಪ ಬೆಚ್ಚಗಿನ ನೀರಿಗೆ ಹಾಕ್ಕೊಂಡು ಕುಡಿದ್ರು. ಇವಾಗ ಅಮ್ಮ ಒಂದು ಮೂಲಂಗಿ ಪಲ್ಯ ರೆಡಿ ಮಾಡ್ತಾ ಇದ್ದಾರೆ, ಬನ್ನಿ ನೋಡ್ಕೊಂಡು ಬರೋಣ.
ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಹಿಂಗಿದ್ದ
ಹ್ಞೂ, ಇದರಲ್ಲೇ ಇದೆ ಹಿಂಗು.
ಹಾಕಿದ್ದೆ ಇಂಗು, ಮೆಣಸನ್ನ ಕ್ಯಾನ್ ಕಳಿಸ್ಕೊಡ್ಲ ಒಂದ.
ಬೇಡ, ಯಾಕಷ್ಟು ಮೆಣಸಿತ್ತು.
ಕರಿಬೇವಿನ ಸೊಪ್ಪಿದ್ದ.
ಹಾಂ, ಕರಿಬೇವಿತ್ತು. ಒಗ್ಗರಣೆ ಚಟಪಟ ಆಡೋ ಸ್ಟಾರ್ಟ್ ಆಯ್ತು.
ಚಟಪಟ ಆದ್ಮೇಲೆ ಕರಿಬೇವಿನ ಸೊಪ್ಪು ಹಾಕೋದು.
ನೀವು ಹಸಿ ಮೆಣಸು ಬೇಡ ಅಂದರೆ ಒಣಮೆಣಸು ಹಾಕ್ಕೋಬೋದು, ಇಲ್ಲ ಹಸಿ ಮೆಣಸು ಹಾಕ್ಕೋಬೋದು, ನಿಮ್ಮ ಇಷ್ಟ, ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ. ಅಥವಾ ಹಸಿ ಮೆಣಸು ಒಣಮೆಣಸು ಎರಡೂ ಕೂಡ ಹಾಕ್ಕೋಬೋದು ಒಗ್ಗರಣೆಗೆ, ಅದು ಅವರವರ ಇಷ್ಟ.
ಕರಿಬೇವಿನ ಸೊಪ್ಪು ಇದು ಚಟಪಟ ಆದಮೇಲೆ ಅರಿಶಿನ.
ಸ್ವಲ್ಪ ಅರಿಶಿನ, ಕಾಲು ಚಮಚ.
ಎಲ್ಲ ಸಾಕು. ಉದ್ದಿನಬೇಳೆ ಯಾರನ್ನ ತಿನ್ ಹೆಚ್ಚಿಗೆ ತಿಂತಿದ್ಯಾ? ಸ್ವಲ್ಪ ಒಗ್ಗರಣೆಗೆ ಉದ್ದಿನಬೇಳೆ ಹಾಕು, ಗೊತ್ತಾಯ್ತಾ ನಿಂಗೆ?
ಓಕೆ.
ಶಕ್ತಿ ಅದು. ಉದ್ದಿನಕಾಳು ಉದ್ದಿನಬೇಳೆ ತಿನ್ನೋದು ಮನೆ ದುಷ್ಟ ಮನೆ. ಸ್ವಲ್ಪ ಇದರಲ್ಲಾದ್ರೂ ಮಾಡಿ ತಿನ್ನಿಸಿದ್ರೆ.
ದೋಸೆ ಇಡ್ಲಿ ಎಲ್ಲ ಚೆನ್ನಾಗಿದ್ದವರು.
ಹಾಂ, ಸಿಕ್ಕಾಪಟ್ಟೆ ಬರೋದು. ಹೌದು.
ಕಲರ್ ಒಳ್ಳೆ ಚಂದ ಕಾಣುತ್ತೆ.
ಹ್ಞೂ, ಇಷ್ಟ ಆಗತ್ತೆ.
ಸಿಪ್ಪೆ ತೆಗೆದು ಕಟ್ ಮಾಡ್ಕೊಂಡಂತ ಮೂಲಂಗಿಯನ್ನು ಸೇರಿಸ್ಕೊಳ್ತಾ ಇದ್ದಾರೆ ಇವಾಗ. ಈ ಥರ ಪಲ್ಯ ಮಾಡಿಕೊಂಡ್ರೆ ಮೂಲಂಗಿನೇ ತಿಂದಿದ್ದವರು ಕೂಡ ತಿಂತಾರೆ. ಇದಕ್ಕೆ ಯಾವುದೇ ಮಸಾಲ ಪೌಡ್ರು ಏನೂ ಹಾಕೋದಿಲ್ಲ. ಮಾಡೋದು ತುಂಬ ಸುಲಭ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ.
ಬೇಡ ಸಾಂಬಾರು ಬಾರೆ.
ಸ್ವಲ್ಪ ತೆಂಗಿನಕಾಯಿ ಒಂದು ಹಿಡಿಯಷ್ಟು, ಒಂದು ಮುಷ್ಟಿ.
ಮುಷ್ಟಿನ ಹಾಕಿ, ಎರಡು ಚಮಚ ಹಾಕಿ ಸಾಕು.
ಇದು ಬರೇ ಒಗ್ಗರಣೆ ಪಲ್ಯ, ಇದಕ್ಕೆ ನೀರೆಲ್ಲ ಹಾಕಬಾರ್ದು. ಒಗ್ಗರಣೆಯಲ್ಲೇ ಇದನ್ನು ಹುರಿದು ಮಾಡಿದ್ರೆ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಯಾವ ಸಾಂಬಾರು ಪುಡಿನೂ ಬೇಡ, ಗರಂ ಮಸಾಲ ಪುಡಿನೂ ಬೇಡ, ಎಂತ ಬೇಡ. ಇದಕ್ಕೆ ಸ್ವಲ್ಪನೂ ನೀರು ಸೇರ್ಸೋಕೆ ಹೋಗಬಾರ್ದು, ಒಗ್ಗರಣೆಯಲ್ಲೇ ಚೆನ್ನಾಗಿ ಹುರ್ಕೋಬೇಕು. ಹಾಗೆ ಮೂಲಂಗಿನೇ ನೀರು ಬಿಟ್ಕೊಳತ್ತಲ್ಲ, ಅದೇ ನೀರಲ್ಲೇ ಅದು ಬೇಯಬೇಕು. ಎಣ್ಣೆ ಮತ್ತು ಮೂಲಂಗಿ ಬಿಟ್ಟಿರೋ ನೀರಲ್ಲೇ ಬೇಯಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದಾರೆ. ಹಾಗೆ ಒಂದು ಕಾಲು ಚಮಚದಷ್ಟು ಸಕ್ಕರೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದಾರೆ. ನೀವು ಸಕ್ಕರೆ ಬದಲು ಬೆಲ್ಲ ಕೂಡ ಹಾಕ್ಕೋಬೋದು. ನಮ್ಮ ಹವ್ಯಕರಲ್ಲಿ ಏನೇ ಅಡುಗೆ ಮಾಡಿದ್ರೂ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕುವಂಥದ್ದು ಒಂದು ರೂಢಿಯಲ್ಲಿದೆ. ಅದು ಸವಳು ಆಗಬಾರ್ದು ಟೇಸ್ಟಲ್ಲಿ ಅಂತೇಳಿ ಒಂಚೂರು ಹಾಕಿದರೆ ಟೇಸ್ಟ್ ಸಖತ್ತಾಗಿರುತ್ತೆ. ಅದಕ್ಕೆ ಕಾಲು ಚಮಚಕ್ಕಿಂತನೂ ಕಡಿಮೆನೇ ಸಕ್ಕರೆಯನ್ನು ಇಲ್ಲಿ ಸೇರಿಸಿದ್ದಾರೆ. ಹಾಗೆ ಎಲ್ಲವನ್ನು ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಮಾಡ್ಕೋಬೇಕು. ಎಲ್ಲವನ್ನು ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಮಿಕ್ಸ್ ಮಾಡಬೇಕು. ಆವಾಗ ಒಳ್ಳೆ ಕಲರ್ ಕೂಡ ಬರುತ್ತೆ, ಒಗ್ಗರಣೆ ಎಲ್ಲ ಹೀರ್ಕೊಳ್ಳುತ್ತೆ, ಉಪ್ಪು ಹುಳಿ ಖಾರ ಎಲ್ಲ ಸಮರಸ ಆಗುತ್ತೆ.
ಈಗ ಒಂಚೂರು ಹುಳಿ ಪುಡಿಯನ್ನು ಸೇರಿಸಿದ್ದಾರೆ. ಹುಳಿ ಪುಡಿಯನ್ನು ಸೇರಿಸಿ ಮತ್ತೆ ಒಂದು ರೌಂಡೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಬೇಗ ಬೆಂದ್ಬಿಡತ್ತೆ ಮೂಲಂಗಿ, ಜಾಸ್ತಿ ಟೈಮ್ ತಗೊಳ್ಳಲ್ಲ, ಒಂದು ಐದು ನಿಮಿಷಗಳ ಕಾಲ ಮುಚ್ಚಿಬಿಟ್ರೆ ಆಯಿತು.
ತಾನೆ. ಇದರಲ್ಲೇ ಇದು ಮಾಡ ನಿಂಗೆ ಪಾತ್ರೆ ತೊಳೆದು ಕಡಿಮೆ ಉಂಟು.
ಯಾವುದ್ರಲ್ಲಿ
ಇದ್ರ ಬಂದ್ ಮಾಡ್ಬೋದು, ಇದರಲ್ಲೇ ನುಗ್ಗೆ ಸೊಪ್ಪು ಹುರಿದು ಬಿಡುತ್ತೆ,
ಮಾಡಿ
ಪಾತ್ರೆ ಕಡಿಮೆ ಆವಾಗ.
ಹಾಂ
ಇದು ಅನ್ಕೋ ಕತ್ತ ಸಣ್ಣ ತಪ್ಪಲೆ ಅಂತ ಬಂದ್ ಮಾಡ್ಲಕ್ಕ.
ಅಲ್ಲೇ ಅಲ್ಲೇ ಕೆಳಗೆ
ಆ ಬುಟ್ಟಿದ್ದೆಲ್ಲ ಇದ್ರ ಬಂದ್ ಮಾಡ್ರೆ ಸಾಕನೆ.
ಯಾವ ಬುಟ್ಟಿದೆ
ಜಟ್ಟಿಗೆ
ಆಯ್ತು. ಆದರೆ ಇದರೆಲ್ಲ ಹಾಳಕ್ಕೆ ಹಾಕ್ಲ ತಗೊಂಬಳಿ ಪಾತ್ರೆ
ಹ್ಞೂ ಇದರಲ್ಲೂ ಬತ್ತಕ್ಕೆ ಇದು ತಂಬುಳಿ
ತಗೊಂಬಳಿ
ಬರ್ತದೆ ಗೊತ್ತಿಲ್ಲ ಅಂತಾನೆ ಆಯ್ತಂದಿಲ್ಲ ನಾನು. ಇದೇ ಲಾಯ್ಕತ್ತು
ಇದ್ರಲ್ಲಿ ತಗೊಳಮ್ಮ.
ಬೇಕಾದ ಸಾಕು. ಉಪ್ಪಾಡಿಗೆ ಮೂರು ಬಗೆ ನಾನು ಗೊತ್ತಾಯ್ತು.
ರುಚಿಕರವಾದಂಥ ಮೂಲಂಗಿ ಪಲ್ಯ ನೋಡಿ ಇವಾಗ ತಿನ್ನೋದಕ್ಕೆ ರೆಡಿಯಾಗಿದೆ. ಯಾಕೋ ಇಲ್ಲಿ ಕಲರ್ ಸ್ವಲ್ಪ ಚೇಂಜ್ ಕಾಣಿಸ್ತಾ ಇದೆ. ಇಲ್ಲಿ ಅರ್ಶಿನ ಆಗಿ ಒಂಥರ ಅರ್ಶಿನ ಮತ್ತು ಕೆಂಪು ಮಿಕ್ಸ್ ಕಲರಲ್ಲಿ ಇದೆ ಇದು. ವಿಡಿಯೋದಲ್ಲಿ ಇನ್ನೊಂದು ಸ್ವಲ್ಪ ಬಿಳೆ ಕಲರಲ್ಲಿ ಕಾಣಿಸ್ತಾ ಇದೆ, ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಪಲ್ಯ ತೆಕ್ಕೊಂಡು ಅದರಲ್ಲಿ ಈಗ ಚಿಟ್ಟಾಣಿ ಮಾಡೋದು.
ಇದು ತೊಳಸ್ಕೊಳ್ಳೋದು ಬಂತು.
ಹೌದು, ಒಂಚೂರು ತೊಳಸ್ಕೊಂಡೆ ತೊಳಸ್ಕೊಂತೆ
ನೀರು ಗೊತ್ತು ಒಂದೇನೆ
ತೊಳಸ್ಕೊಂಡು.
ಹೌದಲ್ಲ?
ಚಪಾತಿ, ಪುಲ್ಕ, ಅನ್ನ ಎಲ್ಲದರ ಜೊತೆಗೂ ಒಳ್ಳೆ ಕಾಂಬಿನೇಷನ್ನು ಈ ಪಲ್ಯ. ಈಗ ಮನೆಗೊಂದು ಹೊಸ ವಸ್ತು ಬಂತು ನೋಡಿ.
ಹಂಗಂತೀನಿ ನಿಂಗೆ ಎಷ್ಟೇನು ಮಾಡ್ತಾ ನೋಡು.
ಈಗ ಸಮ ಮಾಡಿ ಇಟ್ಕೊಂಡ್ರೆ ಬುಕ್ಸ್ ಅಲ್ಲವ ತಂದ್ಮೇಲೆ
ಹೆಂಗೆ ಎತ್ಕೊಂಡ್ಬಂದು.
ಕೆಳಗೆ.
ಹಂಗೆ ಒತ್ತಿಗೆ ಬಂದ ಏನು ಇಲ್ಲಿ ಹಿಂಗೆ ಬಿಡ್ತಾ ಕೈ ಬಾ ನೋಡು ಮುಂದೆ ಹಿಂಗೆ ಸರಿ ಇಲ್ಲೇ.
ಹೌದು, ನೀಟಾಗಿ ಇಟ್ಕೊಂಡ್ರೆ ಸರಿ.
ಏನೇ you understand properly?
pen pen Pencil ಯಾವ ಐಟಮ್ಮು ಊರು ತುಂಬ ಉರುಳಾಡೋಲ್ಲ ಇನ್ನು. ಮಕ್ಕಳಿಗೆ ನೀಟಾಗಿ ಬುಕ್ಸ್ ಎಲ್ಲ ಜೋಡಿಸಿ ಇಟ್ಕೊಳ್ಳೋದಕ್ಕೆ ಅಂತೇಳಿ ಇಬ್ಬರಿಗೂ ನೋಡಿ ಈ ರೀತಿ ಮಾಡಿಸಿದ್ದೀವಿ. ಆರ್ಡ್ರ್ ಕೊಟ್ಟು ಮಾಡಿಸಿರುವಂಥದ್ದು ಇದು. ಹಾಗೆ ಎರಡಕ್ಕೂ ಕೂಡ ಒಂದೊಂದು ಡ್ರಾವರ್ ಇಡಿಸಿದ್ದೀವಿ. ಪೆನ್ನು, ಪೆನ್ಸಿಲ್ಲು, ಅವ್ರದ್ದು ಕೆಲವೊಂದಿಷ್ಟು ಐಟಮ್ಗಳಿರತ್ತಲ್ಲ ಅದೆಲ್ಲ ಇಟ್ಕೊಳ್ಳೋಕ್ಕೆ ಅಂತೇಳಿ. ಬುಕ್ಸ್ ಎಲ್ಲ ನೀಟಾಗಿ ಜೋಡಿಸಿಟ್ಕೋಬೇಕು. ಕಣ್ಣು ಕಣ್ಣಲ್ಲೆಲ್ಲ ಇಟ್ಕೊಂಡು ಆಮೇಲೆ ಅದು ಕಳೆದೋಯ್ತು ಇದು ಕಳೆದೋಯ್ತು ಅನ್ನೋಂಗೆ ಇರಬಾರ್ದು ಅಂತೇಳಿ ಇಬ್ಬರಿಗೂ ಸಪ್ರೇಟ್ ಸಪ್ರೇಟ್ ಮಾಡಿಸ್ಬಿಟ್ಟಿದ್ದೀವಿ. ಇಲ್ಲಾಂದರೆ ಒಂದರಲ್ಲೇ ಇಬ್ಬರು ಇಟ್ಬಿಟ್ಟು ಮಿಕ್ಸ್ ಆಗಿ ನಂದು ಅದು ಕಾಣಿಸಲ್ಲ ಇದು ಕಾಣಿಸಲ್ಲ ಅಂತ ಹೇಳಬಾರ್ದು ಅಂತೇಳಿ. ಇವಾಗ ಮಕ್ಕಳ ರೂಮಿಗೆ ಹೊಸದಾಗಿ ಬಂದಿರುವಂಥದ್ದು ಇದು. ಎಲ್ಲ ನೀಟಾಗಿ ಜೋಡಿಸ್ಕೊಂಡ್ಮೇಲೆ ತೋರಿಸ್ತೀನಿ ಹೇಗೆ ಜೋಡಿಸ್ಕೊಂಡಿದ್ದಾರೆ ಅಂತೇಳಿ.
ಈ ರ್ಯಾಕ್ ಒಂಥರ ಚೆನ್ನಾಗಿರುತ್ತೆ ಬುಕ್ಸ್ ಎಲ್ಲ ಇಟ್ಕೊಳ್ಳೋದಿಕ್ಕೆ.
ಬ್ಯಾಗ್ ಇಟ್ಟಿದ್ದೆ.
ಆ ಕಡೆ ನಿಂದ ನಿಂದ ಅದು ಬ್ಲ್ಯಾಕ್ ಬ್ಯಾಗು.
ಹಾಂ. ಹಾಂ,
ಬಳೆ ಎಲ್ಲ ಅಲ್ಲೇ ಪಕ್ಕದಲ್ಲಿ ಇಟ್ಕೊಂಡಿದ್ದೆ ಬಾಕ್ಸು.
ಬಳೆದಲ್ಲ ಅದು, ಪಾಯಿಂಟ್.
ಹ್ಞೂ ಅಲ್ಲ, ಇದು ಬಳೆ ಸರ ಅಲ್ಲ,
ಅದೇ ಪಾಯಿಂಟ್ ಕಾಯಿನ್ಸ್ ಕಾಯಿನ್ಸ್.
ಇದ್ರೊಳಗೆ ಎಂತ ಇದೆ?
Friendship bands.
ಓ, ಸುಮಾರಿದ್ದಲ್ಲೇ.
ಇಲ್ಲೆಲ್ಲ ಬುಕ್ಸ್ ಇಟ್ಕೊಂಡಿದ್ದೆ, ಇಲ್ಲೆಲ್ಲ ಬುಕ್ಸ್ ಇಟ್ಕೊಂಡಿದ್ದೆ, ಎಲ್ಲ ಸ್ಟೇಷ್ನರಿ ಇಟ್ಕೊಂಡಿದ್ದೆ.
ಇಲ್ಲ,
ಹಾಂ, ಕೆಳಗಡೆ ಮೇಕಪ್ ಮತ್ತು ಆಟ ಆಡೋದು ಇಟ್ಕೊಂಡಿದ್ದೆ.
ಚಲೋ ಮಾಡಿ ಜೋಡಿಸ್ಕೊಳ್ಳೋದು ಹೇಳಿದೆ. ಡ್ರಾರಲ್ಲಿ ಅಂತ ಇಟ್ಟಿದ್ದೆ, ಗನ್ನೆಲ್ಲ ಇಟ್ಕೊಂಡಿಕ್ಕಿದೆ. ಈ ಕಡೆ ಅಕ್ಕಂದು ಎಲ್ಲ ಪೆನ್ ಹಾಕಿಟ್ಟಿದ್ಯಾ? ಖುಷಿ ಅಂತ ಇಟ್ಕೊಂಡ ಮೇಲೆ ಬುಕ್ಸು. ಈ ಗ್ಲಾಸ್ ಇತ್ತ ಇದ್ರ ಇತ್ತ ಈ ಕಡೆ ಇಕ್ಕಿದ್ಯಾ ಕಪ್ನ? ಆರುಷಿ ನಿಂಗೆ ಇನ್ನೊಂದು ಕಪ್ ಕೊಡ್ತೇಳಿ ಇದನ್ನೆಲ್ಲ ಹಂಗಿದ್ದು ಅಕ್ಕನ ಫೋಟೋ ಇದ್ದದ್ದು.
ಅಕ್ಕನ ಫೋಟೋ ನಾನು ಇಟ್ಕೊತೀನಿ.
ಅದು ಅಕ್ಕಂಗೆ ಕೊಟ್ಟಿದ್ದು ನೀ ತಗೊಂಡ್ರಾಗಿತ್ತಪ್ಪ.
ಅಕ್ಕ ಒಪ್ಕೊತದ ಅಂತಿಲ್ಲ.
ಅಕ್ಕ ಒಪ್ಕತ್ತೆ.
ಅದ ರೆಡಿ ರೆಡಿ.
ಅಪ್ಪ ಅಮ್ಮ ಇಬ್ಬರು ರೆಡಿಯಾಗಿ ಈವ್ನಿಂಗ್ ಟೈಮಲ್ಲಿ ಹೊರಗಡೆ ವಾಕ್ ಹೋಗ್ತಾರೆ. ರೋಡಲ್ಲಿ ವಾಕ್ ಹೋಗೋದು, ಹಾಗೆ ಏನಾದರೂ ಅವರಿಗೆ ಬೇಕಾಗಿರೋ ಐಟಮ್ ಇದ್ದರೆ ತೊಗೊಂಡು ಬರೋದು, ಮೊಮ್ಮಕ್ಕಳಿಗೆ ಏನಾದರೂ ಹಿಡ್ಕೊಂಡು ಬರೋದು ಮಾಡ್ತಾರೆ. ಇವಾಗ ಹೊರಟರು ಅವರು ವಾಕ್ ಮಾಡ್ಕೊಂಡು ಬರೋದಕ್ಕೆ ಅಂತೇಳಿ.